ಬಂಧುಗಳೇ ನಮಸ್ಕಾರ, ಶುಭೋದಯ ಎಲ್ರಿಗೂ, ಬೆಳಗಿನ ಶುಭೋದಯ ಅಂತ ತಮ್ಮೆಲ್ಲರಿಗೂ ಕೂಡ ಹೇಳಕ್ಕೆ ಬಯಸ್ತೀನಿ. ಹೊಸದಾಗಿ ಯಾರು ಚಾನಲ್ ನೋಡ್ತಾರೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ನೀವು ಮಾಡೋ ಪ್ರತಿಯೊಂದು ಶೇರು ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ಇವತ್ತಿನ ಕಾಲದಲ್ಲಿ ಮನೆ ಕಟ್ಟೋದು ತುಂಬ ತುಂಬಾ ಕಷ್ಟ. ಸೊ 10 ಲಕ್ಷ, 15 ಲಕ್ಷ, 20 ಲಕ್ಷ, 40 ಲಕ್ಷ ಹಾಕುವಂಥ ಮನೆಗಿನ್ನ ಒಂದು ಸಿಂಪಲ್ಲಾಗಿ ಈ ಥರ ಒಂದು ಫಾರ್ಮ್ ಹೌಸ್ ಆಗಿರ್ಬೋದು ಅಥವಾ ದುಡ್ಡಿಲ್ದಿರೋಂಥ ಬಡವ್ರಿಗೆ ಇದೊಂದು ತುಂಬ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನೊಂದು ಅನಿಸಿಕೆ ಇದೆ. ದಯವಿಟ್ಟು ನೀವು ಶೇರ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಮೊದಲಿಗೆ ನಾನು ವಿಷಯಕ್ಕೆ ಬಂದುಬಿಡ್ತೀನಿ. ಸೊ ಇದು ಕಂಪ್ಲೀಟಾಗಿ ಸಿಮೆಂಟ್ ಫ್ಯಾಬ್ರಿಕಲ್ಲಿ ರೆಡಿ ಆಗಿರುವಂಥದ್ದು, ಫ್ರೀ ಫ್ಯಾಬ್ರಿಕೇಷನ್ ಸೊ ವರ್ಕ್ ಇದು. ಇದು ಸಿಮೆಂಟ್ ಸ್ಲ್ಯಾಬಲ್ಲಿ ಹಾಗೆ ಸಿಮೆಂಟ್ ಪ್ಲೇಟ್ಗಳಲ್ಲಿ ನಾವು ಈ ಒಂದು ವರ್ಕ್ನ ರೆಡಿ ಮಾಡುವಂಥದ್ದು. ಸೊ ಇದರ ವಿಸ್ತೀರ್ಣ ಹಾಗೂ ಇದರ ಖರ್ಚು ನಾನು ಹೇಳ್ಬಿಡ್ತೀನಿ. ಇದು ನಾವು ರೆಡಿ ಮಾಡಿರುವಂಥದ್ದು ರಾಣಿಬೆನ್ನೂರು ತಾಲೂಕಲ್ಲಿ ನಾವು ಇದನ್ನು ರೆಡಿ ಮಾಡಿದ್ದೀವಿ. ಸೊ ಇದು ಕಂಪ್ಲೀಟಾಗಿ ವರ್ಕ್ ನಡೆದಿರೋದು ಅಂದರೆ ಯಾವ ಥರ ದುಡ್ಡು ಯಾವ ಥರ ಇದರಲ್ಲಿ ಎಕ್ಸ್ಪೆನ್ಸ್ ಆಗಿದೆ ಅಂತ ಹೇಳ್ಬಿಡ್ತೀನಿ. ಇದು ನಾವು ಸ್ಕ್ವೇರ್ ಫೀಟ್ ಲೆಕ್ಕ ಮಾಡ್ತಾಯಿದ್ದೀವಿ. ಸೊ ಒಂದಡಿಗೆ ನಾವು ಇಷ್ಟು ಅಂತ ಪ್ರೈಸ್ ರೆಡಿ ಮಾಡ್ತಾಯಿದ್ದೀವಿ. ಸೊ ಇದು ಆಗಿರೋದು 1200 ಅಡಿ ಟೋಟಲಾಗಿ ರೆಡಿ ಆಗಿರುವಂಥದ್ದು. ಸೊ ಇದರಲ್ಲಿ ಒಂದು ಹಾಲ್ ಬರುತ್ತೆ, ಹಾಗೆ ಒಂದು ರೂಮ್ ಬರುತ್ತೆ, ಹಾಗೆ ಒಂದು ಅಡುಗೆ ಮನೆ ಕೂಡ ಬರುತ್ತೆ, ಹಾಗೆ ಅಟ್ಯಾಚ್ ಟಾಯ್ಲೆಟ್ ಕೂಡ ಇದರಲ್ಲಿ ಬರ್ತಾಯಿದೆ. ಸೊ ಇದು ಇಷ್ಟು ವರ್ಕು ಅಂದರೆ ನಾವು ಸ್ಲ್ಯಾಬ್ ವರ್ಕು ಹಾಗೆ ವಿಂಡೋ ಮತ್ತು ಡೋರ್ ವರ್ಕ್ ಕೂಡ ನಾವು ಇಲ್ಲಿ ಮಾಡಿಕೊಟ್ಟಿರುವಂಥದ್ದು. ಸೊ ಇದನ್ನು ಹೆಚ್ಚಿನ ಥರ ಅಂದರೆ ಹೆಚ್ಚಾಗಿ ಇದಕ್ಕೆ ಮೇಲುಗಡೆ ಯಾವುದೇ ಕೂಡ RCC ಬರೋದಿಲ್ಲ. ಇದು ಕಂಪ್ಲೀಟಾಗಿ ಶೀಟು ಹಾಗೆ ಬೇರೆ ಹಂಚುಗಳನ್ನೆಲ್ಲ ಯೂಸ್ ಮಾಡುವಂಥದ್ದು. RCC load ಇದು ತಡೆಯೋದಿಲ್ಲ ಯಾವುದೇ ಕಾರಣಕ್ಕೂ. ಸೊ ಹಾಗಾಗಿ ಇದೊಂದು ಸಿಂಪಲ್ಲಾಗಿ ಒಂದು ಕಮ್ಮಿ ಅಂದರೂ ಕೂಡ ಒಂದು 30 ವರ್ಷ ಲೈಫ್ ಆರಾಮಾಗಿ ಬರುತ್ತೆ. ಇದು ನಾವು ರೆಡಿ ಮಾಡಿರುವಂಥದ್ದು. ಸೊ ಫಾರ್ಮ್ ಹೌಸ್ನ ರೆಡಿ ಮಾಡಿರುವಂಥದ್ದು. ಇದು ಫಾರ್ಮ್ ಹೌಸಲ್ಲಿ ಒಂದು ಸ್ಟೇ ಇರೋಕ್ಕೆ ಮನೇನ ಇದು ರೆಡಿ ಮಾಡಿದ್ದೀವಿ. ಇಲ್ಲಿ ಅವರು ಕೆಲವೊಂದು ವಸ್ತುಗಳಿರುತ್ತೆ ಫಾರ್ಮ್ ಹೌಸಲ್ಲಿ, ಅಂದರೆ ಇವಾಗ ತೋಟಗಳಲ್ಲಿ ಮಾಡಿರುವಂಥದ್ದು ಕೆಲವೊಂದು ವಸ್ತುಗಳಿರುತ್ತೆ. ಸೊ ಅದನ್ನು ಹಾಕ್ಕೊಂಡು ಇಲ್ಲಿ ಅವರು ಸೇಫ್ಟಿಯಾಗಿ ಇಟ್ಕೊಳ್ಳೋಕೆ ಒಂದು ಮನೆ ರೆಡಿ ಮಾಡೋದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಕಂಪ್ಲೀಟಾಗಿ ಇದು ಟೋಟಲಾಗಿ 1,80,000 ರೂಪಾಯಿ ಒಳಗಡೆ ಮುಗ್ದಿರುವಂಥ ಒಂದು ಪ್ರಾಜೆಕ್ಟು. ಇದರಲ್ಲಿ ಯಾವ್ಯಾವುದು ಸೇರ್ಪಡೆ ಆಗುತ್ತೆ ಅಂತ ನಾನು ಹೇಳ್ಬಿಡ್ತೀನಿ. ಇದು ಫಸ್ಟು ಇದರಲ್ಲಿ ಸೇರ್ಪಡೆ ಆಗಿರುವಂಥದ್ದು ಸಿಮೆಂಟ್ ಸ್ಲ್ಯಾಬು, ಹಾಗೆ ಸಿಮೆಂಟ್ ಪಿಲ್ಲರು, ಅದ್ರ ಜೊತೆಗೆ ಕಿಟಕಿ ಮತ್ತು ಬಾಗಿಲು, 2 ಬಾಗಿಲು ಬಂದಿದೆ, ಹಾಗೆ 4 ಕಿಟಕಿ ಬಂದಿದೆ, ಜೊತೆಗೆ ಒಂದು ಟಾಯ್ಲೆಟ್ ಕಿಟಕಿ ಬಂದಿದೆ. ಇದು ಒಟ್ಟು 5 ಕಿಟಕಿ ಬಂದಿದೆ, 2 ಬಾಗಿಲು ಬಂದಿದೆ. ಸೊ ಇದು 10 ಅಡಿ ಹೈಟ್ ಬಂದಿದೆ. ಸೊ ನೀವು ನೆಲದಿಂದ 10 ಅಡಿ ಹೈಟ್ನ ನೀವು ನೋಡ್ಕೋಬೋದು ಇದರಲ್ಲಿ. ಸೊ ಹಾಗಾಗಿ ರೂಮ್ ಬಂದು 8 ಅಡಿ ಬಂದಿದೆ, ಕಿಚನ್ ಬಂದು 7 ಅಡಿ ಬಂದಿದೆ, ಅಟ್ಯಾಚ್ ಟಾಯ್ಲೆಟ್ ಬಂದು 4 ಅಡಿ ಬಂದಿರುವಂಥದ್ದು. ಸೊ ಎಂಟ್ರೆನ್ಸ್ ನೀವು ನೋಡೋದಾದರೆ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಇನ್ನು ಉಳಿದಿರೋಂಥ ವರ್ಕ್ ಏನಿರುತ್ತೆ ಅದು ನೀವು ಮಾಡ್ಕೋಬೇಕಾಗತ್ತೆ. ಸೊ ಈ ಒಂದು ಇಷ್ಟು ವರ್ಕು ನಾವು ಕೂಡ ಇದರಲ್ಲಿ ಮಾಡಿಕೊಟ್ಟಿದ್ದೀವಿ. ಅಡಿಷ್ನಲ್ ಆಗಿ ಏನೇ ವರ್ಕ್ ಬಂದರೂ ಕೂಡ ಅದು ನೀವು ಮಾಡ್ಕೋಬೋದು. ಒಂದು ಸ್ಮಾಲ್ ಬಜೆಟ್ ಅಂದರೆ ಒಂದು 3 ಲಕ್ಷ ರೂಪಾಯಿ ಇದ್ದರೆ ಒಂದು ಒಳ್ಳೆ ಮನೇನ ನೀವು ನಿರ್ಮಾಣ ಮಾಡ್ಕೋಬೋದು ಈ ಒಂದು ಇದರಲ್ಲಿ. ಸೊ ಈ ಒಂದು ಮನೆ ತಮಗಿಷ್ಟ ಆದರೆ ದಯವಿಟ್ಟು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕರೆ ಮಾಡ್ಬೋದು, ಇನ್ಫಾರ್ಮೇಷನ್ ತೊಗೋಬೋದು. ಆ್ಯಂಡ್ ನೀವು ಮಾಡಿಸ್ಬೇಕಂತಿದ್ರೆ ನೀವು ಮಾಡಿಸಿ. ತುಂಬ ಒಳ್ಳೆಯಂಥ ಒಂದು ಹೊಸದಾಗಿರೋಂಥ ಪ್ರಾಜೆಕ್ಟು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ಬೋದು. ತಮಗೆ ಇಷ್ಟ ಆಯಿತು ಅಂತೇಳಿದ್ರೆ ಶೇರ್ ಮಾಡಿದ್ರೆ ಬೇರೆಯವ್ರು ಕೂಡ ಹೆಲ್ಪ್ ಆಗುತ್ತೆ. ಇದರಲ್ಲಿ ಮನೆ ಮಾಡೋದು ಮತ್ತು ಕುರಿ ಶೆಡ್ಡು ಹಾಗೆ ಕೋಳಿ ಶೆಡ್ಗಳನ್ನು, ಸುಮಾರು ದನ ಶೆಡ್ಡು, ಈ ಥರ ಒಂದು ಶೆಡ್ಗಳನ್ನ ಇದರಲ್ಲಿ ನಿರ್ಮಾಣ ಮಾಡ್ಬೋದು. ಹೆಚ್ಚಾಗಿ ಮನೆ ನಿರ್ಮಾಣ ಮಾಡಿಸ್ಕೋತಾ ಇದ್ದಾರೆ. ಆ್ಯಂಡ್ ಈ ವಿಡಿಯೋ ಇಷ್ಟ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋ.